Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಸೆ ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ರಂಗನಾಥ್ನ ಹಾಸ್ಪಿಟಲಿಂದ ಡಿಸ್ಚಾರ್ಜ್ ಮಾಡ್ಕೊಂಡು ಮನೆಗೆ ಕರ್ಕೊಂಡು ಬರ್ತಾರೆ. ನನಗೆ ಎಚ್ಚರ ಆದಾಗ ನೋಡಿದೆ, ಯಾಕ್ರು ಅಷ್ಟು ದೊಡ್ಡ ಹಾಸ್ಪಿಟ್ಲಿಗೆ ನನ್ನ ಸೇರಿಸಿದೀರಾ ಅಂತ ರಂಗನಾಥ್ ಕೇಳ್ತಾರೆ. ಆ ಟೈಮ್ನಲ್ಲಿ ಯಾವ ಹಾಸ್ಪಿಟಲ್ಗೆ ಸೇರಿಸ್ಬೇಕಂತ ಯೋಚನೆ ಮಾಡ್ಕೊಂಡು ಕುಂತ್ಕೊಳಕ್ಕಾಗುತ್ತೇನಪ್ಪ ಅಂತ ಸೂರ್ಯ ಹೇಳ್ತಾನೆ. ಆದ್ರೆ ಹಾಸ್ಪಿಟ್ಲ್ ಬಿಲ್ಲು ಜಾಸ್ತಿ ಬಂದಿರ್ಬೇಕಲ್ವಾ, ಅದನ್ ಕಟ್ಟೋದಕ್ಕೆ ಏನಪ್ಪ ಮಾಡಿದ್ರಿ ಅಂತ ರಂಗನಾಥ್ ಕೇಳ್ತಾರೆ. ಇವನ್ ಕಾರು ರೆಡಿ ಆಯ್ತಂತ ಫೋನ್ ಮಾಡಿದ್ರು, ಹಂಗೆ ತಗೊಂಡೋಗಿ ಮಾರ್ಬಿಟ್ಟ, ಅದೇ ದುಡ್ಡಲ್ಲಿ ಹಾಸ್ಪಿಟಲ್ ಬಿಲ್ ಕಟ್ಟಿದ್ವಿ ಅಂತ ಮನೋಜ ಹೇಳ್ತಾನೆ. ಅದನ್ ಕೇಳಿ ರಂಗನಾಥ್ಗೆ ತುಂಬಾನೇ ಶಾಕ್ ಆಗುತ್ತೆ. ಅದು ನೋಡಿ ಸೂರ್ಯ, ಏ ಯಾಕೋ ಇವಾಗ ಅದನ್ನೆಲ್ಲ ಹೇಳ್ತಾ ಇದೀಯಾ ಅಂತ ತುಂಬಾನೇ ಕೋಪ ಮಾಡ್ಕೊಂಡಿರ್ತಾನೆ. ಈ ಕಡೆ ಶಾಂತಿ ಮಾತ್ರೆ ತಗೊಳ್ಳಿ ಅಂತ ಕೊಡಕ್ ಬರ್ತಾಳೆ. ಮಾತ್ರೆ ನನಗ್ ಬೇಡ, ಫಸ್ಟು ಮೀನಂಗ್ ಫೋನ್ ಮಾಡು, ಅವಳು ಬಂದ್ರೆ ಮಾತ್ರ ನಾನು ಮಾತ್ರೆ ತಗೊಳ್ಳೋದು, ಇಲ್ಲ ಅಂದ್ರೆ ನನಗ್ ಮಾತ್ರೆನೇ ಬೇಡ, ಫಸ್ಟು ಮೀನನ್ನ ಮನೆಗ್ ಕರ್ಸಿ ಅಂತ ರಂಗನಾಥ್ ಹೇಳ್ತಾರೆ. ಅದನ್ ಕೇಳಿ ಮನೆಯವ್ರಿಗೆಲ್ಲ ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ಯೋಚನೆ ಮಾಡ್ತಾ ನಿಂತಿರ್ತಾರೆ. ಅಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.